ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಗೌರಿ ಗಣೇಶ ಹಬ್ಬಕ್ಕೆ ಚಕ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಕಪ್ಪಲ್ಲಿ ಐದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ನೋಡಿ, ಇವಾಗ ಐದು ಕಪ್ಪು ಅಕ್ಕಿ ಹಿಟ್ಟು, ಇದು ಐದು ಕಪ್ಪು ಅಕ್ಕಿ ಹಿಟ್ಟು ಇದರಲ್ಲಿ ಹಾಕ್ಕೊಳ್ಳೋಣ. ಇದರಲ್ಲಿ ಹಾಕ್ಕೊಂಡು ಅದೇ ಮೂರು ಚಮಚ ಮೂರು ಚಮಚ ಆದಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಮೂರು ಚಮಚ ಆಗುವಷ್ಟು. ಆಮೇಲೆ ಒಂದೂವರೆ ಚಮಚ ಅಷ್ಟು ಖಾರದ ಪೌಡರ್ ಹಾಕ್ತಾಯಿದ್ದೀನಿ. ಟೇಸ್ಟಿಗೆ ತಗ್ನಾಗ ಹಾಕೋಬೋದು, ನಿಮ್ಮ ಟೇಸ್ಟಿಗೆ ನೋಡ್ಕೊಂಡು ಹಾಕ್ಕೋಬೋದು. ಇವಾಗ ಸೋಂಪು ಸೋಂಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು ಅರ್ಧ ಟೀ ಸ್ಪೂನಷ್ಟು ಸೋಂಪು ಹಿಂಗೆ ನುಜ್ಜು ನುಜ್ಜು ಮಾಡಿ ಈ ಥರ ಕೈಯಲ್ಲಿ ನಸ್ಬಿಟ್ಟು ಹಿಂಗೆ ಹಾಕೋದು. ಆಮೇಲೆ ಒಂದು ಎರಡು ಸ್ಪೂನ್ ಎಳ್ಳು, ಬಿಳಿ ಎಳ್ಳು, ಎರಡು ಸ್ಪೂನು ಬಿಳಿ ಎಳ್ಳು ಹಾಕೋದು. ಸ್ವಲ್ಪ ಜೀರಿಗೆ, ಒಂದು ಹಾಫ್ ಟೀನ ಟೀ ಸ್ಪೂನಷ್ಟು ಜೀರಿಗೆ. ಕೆಲವರು ಜೀರಿಗೆ ಹಾಕಲ್ಲ, ನಾನು ಹಾಕ್ತೇನೆ. ಸ್ವಲ್ಪ ಅರಿಶಿನ ಪುಡಿ ಅರ್ಧ ಟೀ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಮುಕ್ಕಾಲು ಸ್ಪೂನ್ ಹಾಕಿದ್ದೀನಿ. ಅದಕ್ಕೆ ಹುರ್ಗಡ್ಲೆ ಅದೇ ಇದರಲ್ಲಿ ಅಳತೆಯಲ್ಲಿ ಐದು ಕಪ್ಪು ಅಕ್ಕಿಗೆ ಅಕ್ಕಿ ಹಿಟ್ಟಿಗೆ ಒಂದು ಕಪ್ಪು ಹುರ್ಗಡ್ಲೆ, ಒಂದು ಕಪ್ಪು ಹುರ್ಗಡ್ಲೆ. ಇವಾಗ ಮಿಕ್ಸಿಗೆ ಹಾಕೋಬರೋಣ ಬನ್ನಿ. ಇಂಥ ಜಾರಲ್ಲಿ ಮಿಕ್ಸಿಗೆ ಹಾಕೋಬರೋಣ. ಇವಾಗ ಮಿಕ್ಸಿಗೆ ಹೊಡ್ಕೊಂಡು ಬರೋಣ. ನುಣ್ಣಿಗೆ ಹಾಕೋಬೇಕು. ಮಿಕ್ಸಿಗೆ ಹಾಕ್ಕೊಂಬಂದಿದ್ದಾಯಿತು ಫ್ರೆಂಡ್ಸ್. ನೋಡು, ಇದನ್ನೂ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣ ಎಲ್ಲನೂ. ಈಸಿ ಇದೆ ಈ ರೆಸಿಪಿ, ಏನು ಕಷ್ಟ ಅಷ್ಟು ಕಷ್ಟ ಏನಿಲ್ಲ. ಇವಾಗ ಚೆನ್ನಾಗಿ ಇದಕ್ಕೆ ಕಲಿಸ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ಈ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡು ಈ ಅದಕ್ಕೆ ಬರಬೇಕು ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಈ ಥರ ಬರಬೇಕು. ಹಾಗೇನೆ ನೀರು ಒಂದು ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹಾಕ್ಕೋಬೇಕು. ನೋಡಿ, ನಾನಿವಾಗ ಒಂದು ಕಪ್ಪಿಗೆ ಒಂದು ಕಪ್ ಹಾಕಿ ಕಲಿಸ್ತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕ್ಕೋಬೇಕು, ಎಷ್ಟು ಬೇಕೋ ಅಷ್ಟು. ನಾವು ಅಳತೆ ಮಾಡ್ಕೋಬೇಕು. ನಾನು ಆಲ್ರೆಡಿ ಅಳತೆ ಅಳತೆ ಮಾಡ್ಕೊಂಡಿದ್ದೀನಿ. ನಿಮ್ಮ ತೋರ್ಸ್ಕೊ ತೋರ್ಸೋಕ್ಕೋಸ್ಕರ ನಾನು ಇದರಲ್ಲೇ ಮಾಡ್ಕೊತಾ ಇದ್ದೀನಿ, ಹಾಕ್ಕೊತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಜಾಸ್ತಿ ಗಟ್ಟಿನೂ ಕಲಿಸ್ಕೋಬಾರ್ದು, ಜಾಸ್ತಿ ಮೆತ್ತಗನೂ ಕಲಿಸ್ಕೋಬಾರ್ದು. ಒಂದೇ ಸಮ ಗೋಧಿ ಹಿಟ್ಟನ್ನ ಅದಕ್ಕೆ ಕಲಿಸ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೊಂಡು ಚೆನ್ನಾಗಿ ಈ ಥರ ನಾದ್ಕೋಬೇಕು. ನಾ ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಚಕ್ಲಿ. ಇದು ಗೌ ಗೌರಿ ಗಣೇಶ ಹಬ್ಬಕ್ಕೆ ಮಾಡ್ತಾ ಇರೋದು, ಮಡಿಯಿಂದ ಮಾಡ್ತಾ ಇದ್ದೀನಿ ಇದು ಚಕ್ಲಿ. ಇವಾಗ ಇದು ಸೈಡ್ಗೆ ಇಟ್ಕೊಳ್ಳೋಣ. ಕಡಾಯಿ ಇಟ್ಟು ಒಂದು ಕಡಾಯಿ ಇಟ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು, ನಾನು ಗೋಲ್ಡ್ ವಿನ್ನರೇ ನಾನು ಯೂಸ್ ಮಾಡೋದು ಯಾವಾಗಲೂ, ಬೇರೆ ಯಾವುದು ನಾನು ಯೂಸ್ ಮಾಡಲ್ಲ. ಸ್ಟವ್ ಹಚ್ಕೊಳ್ಳೋಣ, ಸ್ವಲ್ಪ ಕೆಲಸ ಇದೆ.
ಎಣ್ಣೆ ಇಟ್ಟು ಇವಾಗ ಸ್ಟವ್ ಹಚ್ಚಿದ್ದೀನಿ. ಸ್ವಲ್ಪ ಕಾದ್ವಿ ಅಷ್ಟೊತ್ತಿಗೆ ಇದು ಪೇಪರ್ ತೊಗೊಂಡಿದ್ದೀನಿ. ಇದು ಪೇಪರ್ ಅಂದರೆ ಚಕ್ಲಿ ಹೊತ್ಕೊಳಕ್ಕೆ ಥರ ಒಂದು ಕವರ್ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೂರು ಹೋಲಿದೆ ನೋಡಿ, ಮೂರು ಹೋಲಿ ಇರೋವಂಥದ್ದನ್ನ ನಾನು ತೊಗೊಂಡಿದ್ದೀನಿ ಇವತ್ತು. ಇದರಲ್ಲೂ ಮಾಡ್ತೀನಿ. ಈ ಒಂದು ಹೋಲಿರೋದ್ರಲ್ಲಿ ನಮ್ಮ ಮನೇಲಿ ಅದು ಅದರಲ್ಲಿ ಮಾಡಿದ್ರೆ ತಿನ್ನೋದಿಲ್ಲ, ಅದಕ್ಕೋಸ್ಕರನೇ ನಾನು ಇವಾಗ ಇದರಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಉಂಡೆ ಕಟ್ಕೊಂಬಿಟ್ಟು ಈ ಥರ ಹಾಕ್ಕೊಳ್ಳೋದು, ಎಷ್ಟು ಬೇಕೋ ಅಷ್ಟು. ತುಂಬ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ಈಗ ಸದ್ಯಕ್ಕೆ. ಈಸಿ ಇದೆ ಫ್ರೆಂಡ್ಸ್ ರೆಸಿಪಿ, ಆರಾಮಾಗಿ ಮಾಡ್ಕೋಬೋದು. ಎಂಥವ್ರು ಬೇಕಾದರೆ ಎಂಥ ಬಲ್ದಿ ಬರ್ದಿರೋರು ನೋಡಿಕೊಂಡು ಮಾಡ್ಕೋಬೋದು. ಈ ಥರ ಟೈಟ್ ಮಾಡ್ಕೋಬೇಕು ನೋಡಿ. ಈ ಥರ ನಾನು ಇವಾಗ ಇದು ಮಾಡ್ತೀನಿ ನಾನು ನೋಡಿ. ಈ ಥರ ನಿಧಾನವಾಗಿ ಮಾಡ್ಕೋಬೋದು. ಈಗ ಎಣ್ಣೆ ಕಾಗಿದೆಯಾ ಕಾದಿದೆಯಾ ಅಂತ ಈ ಥರ ಚಿಕ್ಕದಾಗಿ ಉಂಡೆ ತೊಗೊಂಡು ಈ ಥರ ಹಾಕಿದ್ರೆ ಅದು ಕಾದಿದ್ರೆ ಮೇಲೆ ಬರುತ್ತೆ ಫ್ರೆಂಡ್. ಕಾದಿದೆ ನೋಡ್ಕೋಬೇಕು, ಜಾಸ್ತಿ ಉರಿ ಇಟ್ಕೋಬಾರ್ದು. ಈ ಥರ ಒಂದೊಂದೇ ತೊಗೊಂಡು ಹಿಂಗೆ ಹಾಕೋಬೇಕು. ಈ ಥರ ಕವರ್ ತೊಗೊಂಡ್ರೆ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಈ ಥರ ತೊಗೊಂಡು ಹಾಕೋದು, ಹುಷಾರಾಗಿ ಹಾಕಬೇಕು, ಇಲ್ಲ ಇಲ್ಲ ಅಂದರೆ ಎಣ್ಣೆ ಎಗರುತ್ತೆ ಮೇಲೆ.
ಉರಿ ಒಂದೇ ಸಮ ಇಟ್ಕೋಬೇಕು. ನೋಡಿ, ಈ ಥರ ಬರುತ್ತೆ. ಹಾಕಿದ ತಕ್ಷಣವೇ ಟರ್ನ್ ಮಾಡಬಾರ್ದು, ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಉಲ್ಟಾ ಮಾಡಬೇಕು. ಇವಾಗ ತೆಗಿಯೋಣ. ಆಗಿದೆ. ನೊರೆ ಎಲ್ಲ ಈ ಥರ ಪ್ಲೈನ್ ಆದಾಗ ಹಿಂಗೆ ತೆಗಿಬೇಕು. ಈಗ ಒಂದೊಂದೇ ಈ ಥರ ತಗೊಂಡು ನಿಧಾನವಾಗಿ ಹಾಕ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಮೇಲೆ ಬೀಳುತ್ತೆ. ಸ್ವಲ್ಪ ಯಾಮಾರಿದ್ರೆ. ಎಣ್ಣೆ ಹತ್ರ ತುಂಬ ಹುಷಾರಾಗಿರಬೇಕು. ನಿಧಾನವಾಗಿ ಆಗಲಿ ಈ ಥರ ಒಂದೊಂದೇ ತೊಗೊಂಡು ಹಾಕ್ಕೋಬೇಕು. ನನಗೆ ಬರೋದು ಹೀಗೇನೆ, ಪೇಪರ್ ಮೇಲೆ ಸು ಹಾಕ್ಕೊಂಡು ಆಮೇಲೆ ಬಾಣಲಿಗೆ ಹಾಕೋದು. ಒಬ್ಬೊಬ್ಬರು ಡೈರೆಕ್ಟಾಗೇ ಬಾಣಲಿಗೆ ಬಿಡ್ತಾರೆ. ಹಾಯ್ ಫ್ರೆಂಡ್ಸ್, ಹಬ್ಬಕ್ಕೆ ತುಂಬಾ ಸುಲಭವಾಗಿ ಮಾಡುವಂತಹ ಎರಡು ರೀತಿಯ ಚಕ್ಲಿ ಹಾಗೇನೆ ಮುರುಕು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಹೇಳ್ಬೋದು.
ನೋಡಿ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಚ ಮುರುಕು ಹಾಗೆ ಚಕ್ಲಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.